ನಮಸ್ಕಾರ ವೀಕ್ಷಕರೇ, ಈ ದಿನದ home remedies ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮಲ್ಲಿ ಅನೇಕರನ್ನು ಕಾಡುವಂಥ ಸಮಸ್ಯೆ ಅಂದರೆ ಕಾಲು ಉರಿ ಹಾಗೂ ನಿದ್ರಾಹೀನತೆ. ಮಾನಸಿಕ ಒತ್ತಡದಿಂದ ಹಾಗೂ ಇನ್ನೂ ಅನೇಕ ಕಾರಣಗಳಿಂದ ನಿದ್ರಾಹೀನತೆ ಇವತ್ತು ಅನೇಕರನ್ನು ಕಾಡ್ತಾ ಇದೆ. ಆ ನಿದ್ರಾಹೀನತೆಯನ್ನು ನಿವಾರಿಸಿ ರಾತ್ರಿ ನಾವು ಚೆನ್ನಾಗಿ ನಿದ್ದೆ ಮಾಡೋ ಹಾಗೆ ಒಂದು ಸುಲಭವಾದ ಮನೆ ಮದ್ದನ್ನು ಮಾಡೋದನ್ನು ಈ ದಿನ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಅಂದರೆ ಸೌತೆಕಾಯಿ ಮಾತ್ರ. ಈಗ ನಾನು ಮೊದಲಿಗೆ ಸೌತೆಕಾಯಿಯನ್ನು ತೆಗೆದುಕೊಂಡು ನಿಧಾನವಾಗಿ ಅದರ ಮೇಲಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಈ ಸೌತೆಕಾಯಿ ಕೇವಲ ಅಂಗಾಲಿಗೆ ಲೇಪಿಸೋದಕ್ಕೆ ಮಾತ್ರ ಅಲ್ಲ, ಇದನ್ನು ಗಾಲಿಯ ರೀತಿ ಅಂದರೆ ವೃತ್ತಾಕಾರವಾಗಿ ಕಟ್ ಮಾಡಿಕೊಂಡು ಕಣ್ಣಿನ ಮೇಲೆ ಇಟ್ಟಾಗಲೂ ಕೂಡ ಅದು ನಮಗೆ ಬೇಸಿಗೆಯಲ್ಲಿ ಕಂಡುಬರುವಂಥ ಕಣ್ಣಿನ ಸುಸ್ತು ಹಾಗೂ ಕಣ್ಣುರಿಯಲ್ಲಿ ತುಂಬ ಉತ್ತಮವಾದ ಫಲಿತಾಂಶವನ್ನು ಕೊಡುತ್ತೆ. ಮತ್ತು ಸೌತೆಕಾಯಿಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನಾವು ಗ್ರೈಂಡರ್ನಲ್ಲಿ ಸುಲಭವಾಗಿ ಅದನ್ನು ಪೇಸ್ಟ್ ರೀತಿ ಮಾಡ್ಕೋಬೋದು. ಆ ಪೇಸ್ಟನ್ನು ಸುಲಭವಾಗಿ ನಾವು ಅಂಗಾಲಿಗೆ ಲೇಪಿಸೋದಕ್ಕೆ ಸುಲಭ ಆಗುತ್ತೆ. ಈಗ ಎಲ್ಲ ಸೌತೆಕಾಯಿ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಈಗ ನಿಧಾನವಾಗಿ ಆ ತುಂಡುಗಳನ್ನು ನಾನು ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ. ಈಗ ಸೌತೆಕಾಯಿ ಪೇಸ್ಟು ಆಗಿದೆಯಾ ಅಂತ ನೋಡೋಣ. ರೆಡಿಯಾಗಿದೆ. ಈಗ ನಿಧಾನವಾಗಿ ಆ ಸೌತೆಕಾಯಿ ಪೇಸ್ಟನ್ನು ಒಂದು ಬೌಲಿಗೆ ನಾವು ಹಾಕ್ಕೊಳ್ಳೋಣ. ಈಗ ನಾನು ಸೌತೆಕಾಯಿ ಪೇಸ್ಟ್ನ ಈ ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಹೀಗೆ ತಯಾರಾದಂಥ ಈ ಸೌತೆಕಾಯಿ ಪೇಸ್ಟನ್ನು ಅಂಗಾಲಿಗೆ ರಾತ್ರಿ ಹೊತ್ತು ಮಲಗುವಾಗ ಕಾಲನ್ನು ಚೆನ್ನಾಗಿ ತೊಳೆದುಕೊಂಡು ಒರೆಸ್ಕೊಂಡು ಆ ಸ್ವಚ್ಛವಾದ ಅಂಗಾಲುಗಳಿಗೆ ನಾವು ಈ ಸೌತೆಕಾಯಿ ಪೇಸ್ಟನ್ನು ಚೆನ್ನಾಗಿ ಉಜ್ಜುತ್ತಾ ಉಜ್ಜುತ್ತಾ ಲೇಪಿಸಬೇಕು. ಹೀಗೆ ಲೇಪಿಸಿದ ಮೇಲೆ ಕನಿಷ್ಠ ಪಕ್ಷ ಹತ್ತು ನಿಮಿಷ ಹಾಗೆ ವಿಶ್ರಾಂತಿಯನ್ನು ಪಡೆದು ನಂತರ ಶುದ್ಧವಾದ ನೀರಿನಲ್ಲಿ ಅಂಗಾಲನ್ನು ತೊಳ್ಕೋಬೇಕು. ಹೀಗೆ ಪ್ರತಿದಿನ ಈ ಸೌತೆಕಾಯಿ ಪೇಸ್ಟನ್ನು ಮಲಗುವಾಗ ಉಜ್ಜಿ ಹತ್ತು ನಿಮಿಷ ಬಿಟ್ಟು ತೊಳೆಯೋದ್ರಿಂದ ನಾಲ್ಕಾರು ದಿನಗಳಲ್ಲೇ ನಮಗೆ ನಿದ್ರೆ ಬರೋ ಸಮಸ್ಯೆ ನಿವಾರಣೆ ಆಗುತ್ತೆ. ಮಲಗಿದ ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ತುಂಬ ಒಳ್ಳೆಯ ನಿದ್ರೆ ಬರುತ್ತೆ. ಆದರೆ ನಿದ್ರೆಯ ಸಮಸ್ಯೆ ಈಗಾಗಲೇ ಇರೋರು, ಅದಕ್ಕೋಸ್ಕರ ಔಷಧಿ ತೆಗೆದುಕೊಳ್ಳುವಂತಹ ವ್ಯಕ್ತಿಗಳು ಈ ಅಭ್ಯಾಸವನ್ನು ಮಾಡುವಾಗ ವೈದ್ಯರ ಸಲಹೆ ಇಲ್ಲದೇ ತಮ್ಮ ಔಷಧಿಗಳನ್ನು ನಿಲ್ಲಿಸಬಾರ್ದು. ಇದು ಕೇವಲ ಪ್ರಥಮ ಚಿಕಿತ್ಸೆಯಾಗಿ ಮಾತ್ರ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಗೃಹೌಷಧಿಯ ಥರ ಮಾತ್ರ ಬಳಸಿ ಔಷಧಿಗಳ ನಿಲ್ಲಿಸೋದ್ರ ಬಗ್ಗೆ ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಬೇಕು. ಹಾಗಾದರೆ ನಿಮ್ಮ ಮಾನಸಿಕ ಒತ್ತಡವನ್ನು ನಿವಾರಿಸಿಕೊಂಡು, ಬಳಲಿಕೆಯನ್ನು ನಿವಾರಿಸಿಕೊಂಡು ಚೆನ್ನಾಗಿ ನಿದ್ರೆ ಮಾಡೋದಕ್ಕೆ ಈ ಸೌತೆಕಾಯಿ ಪೇಸ್ಟ್ನ ಸುಲಭ ಸಾಧನವನ್ನು ನೀವು ಬಳಸಬೇಕು. ಬಳಸ್ತೀರಲ್ವ?